ರಾತ್ರಿ ಲೈಟಲ್ಲಿ ಹೆಂಗೆ
ಅದೇ ಆಫ್ ಸೀಸನ್ನು.
ಹೆಂಗ್ ಕಾಣಿಸುತ್ತೆ ನಾನು. ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾವು ಮಧ್ಯಾಹ್ನ ಊಟಕ್ಕೆ ಬಂದಿದ್ದೀವಿ. ಇಲ್ಲೇ ಹೋಟೆಲಲ್ಲೇ ರೆಸ್ಟೋರೆಂಟ್ ಇದೆಯಲ್ಲ, ಅಲ್ಲೇ ಊಟಕ್ಕೆ ಬಂದಿದ್ದೀವಿ ಮಧ್ಯಾಹ್ನ. ಈಗ ನನ್ನ ವ್ಲಾಗನ್ನು ಶುರು ಮಾಡಿದ್ದೀನಿ. ಸ್ವಲ್ಪ ಬೆಳಗ್ಗೆಯಿಂದ ಮೂಡ್ ಆಫ್ ಆಗಿತ್ತು. ಆ್ಯಕ್ಚುಲಿ ನಾನು ಒಂದು ಹೇಳಿದೆ, ನಿನ್ನೆ ಹೇಳಿದೆ, ಒಂದು ಸ್ಪೆಷಲ್ ಇದೆ, ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ಆ ಜಾಗಕ್ಕೆ ಹೋಗೋಕ್ಕೆ ನನಗೆ ತುಂಬ ಎಕ್ಸೈಟ್ ಇತ್ತು. ನಾವು ಮಂಗಳೂರಲ್ಲಿದ್ದಾಗಲೇ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ ಆ ಜಾಗಕ್ಕೆ, ಅಮೌಂಟೆಲ್ಲನೂ ಪೇ ಮಾಡಿಬಿಟ್ಟಿದ್ವಿ. ಸೊ ಕನ್ಫರ್ಮ್ ಕೂಡ ಆಗಿತ್ತು. ಸೊ ಇವತ್ತು ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲ್ಲಿ ಇರಬೇಕಾಗಿತ್ತು. ಅವ್ರು ಹೇಳಿದರು ಎಂಟು ಗಂಟೆ ಅಷ್ಟೊತ್ತಿಗೆ ಈ ಜಾಗಕ್ಕೆ ಬಂದುಬಿಡಿ, ಒಂಬತ್ತು ಗಂಟೆಗೆ ಶುರು ಮಾಡ್ತೀವಿ ಅಂತ. ಸೊ ನಾನು ತುಂಬ ಖುಷಿ ಇದ್ದೆ, ಖುಷಿಯಿಂದ ಅದಕ್ಕೆ ನೆನ್ನೆನೇ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದುಬಿಟ್ವಿ. ಇವತ್ತು ತುಂಬ ಟಯರ್ಡ್ ಆಗಿಬಿಡುತ್ತೆ, ಹೋಗೋಕ್ಕಾಗತ್ತೋ ಇಲ್ವೋ ಅಂತ. ಆದರೆ ನಾವು ದೇವಸ್ಥಾನದಿಂದ ಬಂದ ಮೇಲೆ ನಮಗೆ ಮೆಸೇಜ್ ಬಂತು, ಆ ಜಾಗಕ್ಕೆ ಹೋಗ್ತಾ ಇಲ್ಲ, ಹೋಗೋಕ್ಕಾಗ್ತಾ ಇಲ್ಲ, Cancel ಮಾಡಿದ್ದೀವಿ, ಒಂದು ವಾರ ನಾವು ಆ ಕಡೆ ಹೋಗೋ ಹಾಗಿಲ್ಲ ಅಂತ ಹೇಳಿದ್ರು. ಎಸ್, ಸ್ಕೂಬಾ ಡೈವ್ಗೆ ಹೋಗಬೇಕಂತ ತುಂಬ ಖುಷಿ ಇತ್ತು. ಮಕ್ಕಳಿಗೆಲ್ಲ, ಗಂಡು ಮಕ್ಕಳಿಗೆ ಅಂಡರ್ ವಾಟರ್ ಹೋಗೋದು, ಅಲ್ಲಿನ ಪ್ರಪಂಚ ನೋಡೋದು ತುಂಬ ಖುಷಿ ಇತ್ತಲ್ಲ. ಸೊ ಎಲ್ಲ ಬರೀ ದೇವಸ್ಥಾನಗಳೇ ಆಗಿತ್ತು. ಇದೊಂದು ಅಡ್ವೆಂಚರಸ್ ಆಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ನನಗೂ ಕೂಡ ತುಂಬ, ನಾನು ಕೂಡ ತುಂಬ ಎಕ್ಸೈಟ್ ಆಗಿದ್ದೆ. ಬಟ್ ನೋಡಿದ್ರೆ Cancel ಆಯ್ತಲ್ಲ, ಸ್ವಲ್ಪ ಮೂಡ್ ಆಫ್ ಆಗಿತ್ತು. ಬಟ್ ಆಗೋದೆಲ್ಲ ಒಳ್ಳೆಯದಕ್ಕೆ. ಈಗಿಲ್ಲದೆ ಹೋದರೆ ನೆಕ್ಸ್ಟು ಇನ್ನೊಂದು ಸಾರಿ ಬಂದಾಗ ಹೋಗೋಣ, ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಳ್ತೀಯ, ಈಗ ಏನಿದೆ ಅದನ್ನು ಎಂಜಾಯ್ ಮಾಡೋದನ್ನ ಕಲ್ತ್ಕೊ, ಬೇಜಾರು ಮಾಡಿಕೊಂಡ್ರೆ ಏನೂ ಇದು ಮಾಡೋಕ್ಕಾಗೋದಿಲ್ಲ, ಎಂಜಾಯ್ ಮಾಡೋಕ್ಕಾಗಲ್ಲ, ಬಿಡು ಪರವಾಗಿಲ್ಲ, ಇನ್ನೊಂದು ಸಾರಿ ಹೋಗೋಣ ಅಂತ ನಮ್ಮ ಯಜಮಾನ್ರು ಸಮಾಧಾನ ಮಾಡ್ತಾಯಿದ್ರು. ನಾನು ತುಂಬ ಆಸೆ ಪಟ್ಕೊಂಡು ಬಂದಿದ್ದೆ, ದೇವಸ್ಥಾನಗಳೇ ಆಯ್ತಲ್ಲ, ಸೊ ನೆಕ್ಸ್ಟು ಇದೊಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಮಕ್ಕಳು ಇಷ್ಟಪಟ್ಟಿದ್ದರು ಹೋಗೋಕ್ಕೆ, ಆಗಿಲ್ಲ. ಅದೊಂದು ಸ್ವಲ್ಪ ಬೇಜಾರಾಯಿತು. ಎಲ್ಲನೂ ಚೆನ್ನಾಗಾಯಿತು, ಇದು ಯಾಕೆ ಇದೊಂದು ಮಾತ್ರ ಉಲ್ಟಾ ಆಗೋಯ್ತಲ್ಲ ಅಂತ. ಓಕೆ, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ. ಸ್ಕೂಬಾ ಡೈವ್ಗೆ ಹೋಗೋಕ್ಕಾಗಿಲ್ಲ ಅಂದರೆ ಏನಂತೆ, ನನಗೆ ಈ ಮುರುಡೇಶ್ವರ ಬೀಚ್ ಅಂದರೆ ತುಂಬಾ ಇಷ್ಟ. ಅದು ಬಾಲ್ಕನಿಯಲ್ಲಿ ಕೂತ್ಕೊಂಡು ಬೆಳಗಿನ ಸೂರ್ಯೋದಯ ನೋಡೋದಿದೆಯಲ್ಲ, ಬಣ್ಣ ಬಣ್ಣವಾಗಿ ಕಾಣಿಸೋವಂಥ ಈ ನೇಚರ್ನ ನೋಡೋದೇ ಒಂಥರ ಖುಷಿ. ಆ ಅಲೆಗಳ ಸದ್ದು, ಹಾಗೆ ಬೆಳಕಿನ ಸೂರ್ಯಕಿರಣ, ಮತ್ತು ನೀರಲ್ಲಿ ಆಟಾಡೋರು, ಮತ್ತು ಪಕ್ಷಿಗಳ ಒಂದು ಚಿಲಿಪಿಲಿ ಅದೆಲ್ಲ ಕೇಳ್ತಾ ಇದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ನಿನ್ನೆ ಸ್ಕೂಬಾ ಡೈವ್ ಮಿಸ್ ಆಗಿದ್ರೂ ರಿಲ್ಯಾಕ್ಸ್ಡಾಗಿ ದಿನ ಕಳೆದ್ವಿ, ತುಂಬಾ ಚೆನ್ನಾಗಿತ್ತು. ನಮ್ಮ ಯಜಮಾನ್ರು ಹೇಳ್ತಾ ಇದ್ರು, ಫೈವ್ ಡೇಸಿಂದ ಕಂಟಿನ್ಯೂಸ್ ಆಗಿ ಡ್ರೈವಿಂಗ್ ಆಯಿತು, ಮತ್ತು ದೇವಸ್ಥಾನಗಳಿಗೆ ಅಂತ ಓಡಾಟ ಆಯಿತು, ಒಂದು ದಿನ ರೆಸ್ಟ್ ಮಾಡಿದಂಗೆ ಆಯಿತು ಸ್ಕೂಬಾ ಡೈವ್ ಮಿಸ್ ಆಗಿದ್ರಿಂದ ಅಂತ ಹೇಳ್ತಾಯಿದ್ರು. ಆದರೂ ಎಲ್ಲೋ ಒಂದು ಕಡೆ ಅದೊಂದು ಆಗಿಬಿಟ್ಟಿದ್ರೆ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಎರಡು ದಿನ ಹೇಗೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಇಷ್ಟ ಆಗಿರೋ ಕಡೆ ಇದ್ದರೆ ಟೈಮ್ ಸರ್ಸರ ಅಂತ ಹೊರಟೋಗುತ್ತೆ, ಅದೇ ಇಷ್ಟವಿಲ್ಲದ ಜಾಗದಲ್ಲಿ ಇದ್ದರೆ ಟೈಮ್ ಹೋಗೋದೇ ಇಲ್ಲ, ಹಾಗೆ ನಿಂತಿರೋ ಹಾಗೆ ಅನಿಸುತ್ತೆ. ಸೊ ಎರಡು ದಿನ ಆಯಿತು, ಇವತ್ತು ನಾವು ಚೆಕ್ಔಟ್ ಮಾಡ್ತೀವಿ. ಅದಕ್ಕೆ ಮುಂಚೆ ಬೀಚ್ಗೆ ಹೋಗೋಣ, ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರೋಣ ಅಂದ್ಕೊಂಡು ಹೊರಟಿದ್ದೀನಿ. ಬೆಳಗಿನ ಜಾವ ಬೀಚಲ್ಲಿ ಮರಳ ಮೇಲೆ ನಡೆಯೋದಿರತ್ತಲ್ಲ, ಅದೊಂಥರ ಚೆನ್ನಾಗನ್ಸುತ್ತೆ. ಸೊ ಹೋಗೋಣ ಬನ್ನಿ.
ಸೊ ಈಗ ಬೆಳಗ್ಗೆ ವಾಕಿಂಗ್ ಹೋಗ್ತಾಯಿದ್ವಿ. ಬೆಳಗ್ಗೆ ಆರು ಗಂಟೆಗೆ ಹೋಗೋಣ ಅಂದರೆ ಆರು ಗಂಟೆ ಕತ್ತಲೆ ಥರ ಇತ್ತು. ಈಗ ಆರು ಮುಕ್ಕಾಲಿಗೆ ಬೆಳಕಾಗ್ಬಿಟ್ಟಿದೆ. ಸೊ ಸ್ವಲ್ಪ ಹೊತ್ತು ಎದ್ದು ಬ್ರಷ್ ಮಾಡಿ ಆಮೇಲೆ ಟೀ ಕುಡಿದ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಈಗ ವಾಕ್ ಹೋಗಿ ಬಂದು ಸ್ನಾನ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ ಮುಗಿಸಿ ಆಮೇಲೆ ರೂಮ್ ಚೆಕ್ಔಟ್ ಮಾಡೋದು. ಸೊ ಈಗ ಹೋಗ್ತಾ ಇದ್ದೀವಿ ವಾಕಿಗೆ.
ಸೊ ಮಾರ್ನಿಂಗ್ ವಾಕ್ಗೆ ನೀವು ಹೋಗ್ತಾ ಇದ್ದೀರಾ, ಜೊತೇಲಿ ನಾನು ಕೂಡ ಬರ್ತೀನಿ ಅಂತ ತನುಷ್ ಬರ್ತಾ ಇದ್ದಾನೆ, ಶಶಾಂತ್ ಬರ್ತಾ ಇಲ್ಲ. ಸೊ ನಾವು ಮೂವರು ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಸೂರ್ಯನ ಬೆಳ್ಳಿ ಕಿರಣಗಳು, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಈಗ ನಾವು ಬೀಚ್ ಹತ್ರ ಹೋಗ್ತೀವಿ. ಹೋಗ್ತಾ ನಮ್ಮ ಕಣ್ಣಿಗೆ ಈ ಕಾರ್ ಕಾಣಿಸ್ತು. ನೋಡಿ ಯಾರೋ ಎಷ್ಟು ಚೆನ್ನಾಗಿ ಕಾರನ್ನು ರೆಡಿ ಮಾಡ್ಕೊಂಡಿದ್ದಾರೆ ಟ್ರಾವೆಲ್ ಮಾಡೋಕ್ಕೋಸ್ಕರ, ತುಂಬ ಚೆನ್ನಾಗಿತ್ತು. ಬೆಳ್ ಬೆಳಗ್ಗೆನೆ ಬೀಚ್ಗೆ ಹೋಗುವಾಗ ನೋಡಿ ನಮಗೆ ಈ ಜೋಡಿಗಳು ಕಾಣಿಸಿದ್ರು. ಮದುವೆ ಆಗಿರೋರ ಅಥವಾ ಈಗ ರೀಲ್ಸ್ಗೋಸ್ಕರ ಕೂಡ ಎಷ್ಟೋ ಜನ ಈ ಥರ ಮಾಡ್ತಾರಲ್ಲ, ಆ ಶೂಟ ನನಗೇನು ಗೊತ್ತಾಗಲಿಲ್ಲ. ಸೊ ಅವರು ಒಂದು ವಿಡಿಯೋ ಮಾಡ್ಕೊಳ್ತಾಯಿದ್ರು. ಇಲ್ಲಿ ಒಂದು ಜೋಡಿ ಇದೆ, ಆ ಕಡೆಯೂ ಕೂಡ ಒಂದು ಜೋಡಿ ಇದೆ. ಟ್ರೆಡಿಷ್ನಲ್ ವೇರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು, ಮುದ್ದಾಗಿದ್ದರು ಎರಡು ಜೋಡಿಗಳು. ಹೋಪ್ ಮದುವೆ ಗಂಡು ಹೆಣ್ಣು ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ಮದುವೆ ಆಗಿರೋರು ಪ್ರೀ ಶೂಟ್ ಮಾಡ್ತಾರಲ್ಲ, ಅದು ಇರಬಹುದು ಅಂತ ಅಂದ್ಕೊಳ್ತೀನಿ. ಓಕೆ, ನಾವೀಗ ಬೀಚಿಗೆ ಬಂದ್ವಿ. ಬೆಳ್ ಬೆಳಗ್ಗೆ ಬಂದರೆ ಬೀಚಲ್ಲಿ ಸ್ವಲ್ಪ ಖಾಲಿಯಾಗಿರುತ್ತೆ. ಹಾಗೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಜನ ಇರೋದ್ರಿಂದ ನಾವು ಯಾವಾಗಲೂ ಸ್ವಲ್ಪ ಒಳಗಡೆಗೆ ಹೋಗಿ ಅಲ್ಲಿ ಖಾಲಿಯಾಗಿರೋ ಕಡೆ ಆಟ ಆಡೋಕ್ಕೆ ಇಷ್ಟಪಡ್ತೀನಿ ನಾನು.
ಹಾಗೆ ಹೋಗ್ತಾ ದಾರಿಯಲ್ಲಿ ಆಗ್ತಾನೆ ಮೀನು ಹಿಡ್ಕೊಂಡು ಬಂದಂಥ ಒಂದು ಸಣ್ಣ ಬೋಟ್ ಕಾಣಿಸ್ತು ನಮಗೆ. ಅದರಲ್ಲಿ ಏನು ಜಾಸ್ತಿ ಏನು ಮೀನು ಇರಲಿಲ್ಲ. ನಾನು ಉಡುಪಿಗೆ ಹೋದಾಗ ನಿಮಗೆ ತೋರಿಸಿದ್ದೆ, ಎಷ್ಟು ರಾಶಿ ರಾಶಿ ಮೀನು ಹಿಡ್ದಿದ್ರು. ಇಲ್ಲಿ ಏನು ಅಷ್ಟೊಂದು ಇರಲಿಲ್ಲ, ಬಟ್ ಏನೋ ಒಂದು ಸ್ವಲ್ಪ ಅಷ್ಟು ಒಂದಷ್ಟು ಮೀನುಗಳು ಕಾಣಿಸ್ತು ಅಷ್ಟೇ. ಸೊ ಅವರು ಅದೆಲ್ಲ ತೆಗಿತಾಯಿದ್ರು. ಬಟ್ ಆ ಬೋಟ್ನ ಶ್ಯಾಡೋ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೀರಲ್ಲಿ. ಸೊ ಈಗ ನಾವು ಅದೆಲ್ಲ ನೋಡಿಕೊಂಡು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗೋಣ ಅಂದ್ಕೊಂಡು ಹೊರಟ್ವಿ. ಆ್ಯಕ್ಚುಲಿ ಈಗ ಕೂಡ ತುಂಬ ಒಳಗಡೆ ಹೋಗಬೇಡಿ, ಅಲ್ಲಿ ಸೆಕ್ಯೂರಿಟಿ ಅವರ ಅಥವಾ ಪೊಲೀಸವರ ಯಾರೋ ಗೊತ್ತಿಲ್ಲ, ತುಂಬ ಒಳಗಡೆ ಹೋಗಬೇಡಿ ಅಂತ ವಿಷಲ್ ಹೊಡಿತಾ ಇದ್ರು ನಮಗೆಲ್ಲ, ಅವರು ಹೇಳ್ತಾಯಿದ್ರು. ಮೇ ಬಿ ಈಗ ಸ್ವಲ್ಪ ದಿನದ ಹಿಂದೆ ಇಲ್ಲಿ ಸ್ಕೂಲ್ ಮಕ್ಕಳ ಒಂದಷ್ಟು ಜನದ ಒಂದು ಐದಾರು ಜನ ಸತ್ತೋದ್ರಲ್ಲ, ತೀರೋದ್ರು ಪಾಪ. ತುಂಬ ಬೇಸರ ಆಯಿತು ನನಗೆ ಅದನ್ನು ಕೇಳಿ. ಆ್ಯಕ್ಚುಲಿ ಮುರುಡೇಶ್ವರ ಅಷ್ಟೊಂದು ಡೀಪ್ ಇಲ್ಲ ನನಗೆ ತಿಳಿದಿರೋ ಪ್ರಕಾರ. ಅದು ಹೇಗೆ ಮಕ್ಕಳು ಸಾವನ್ನಪ್ಪಿದ್ರು, ನನಗಂತೂ ಭಾಳನೇ ಬೇಜಾರಾಯಿತು. ಸೊ ಹಾಗಾಗಿ ಈಗ ಸ್ವಲ್ಪ ಸ್ಟ್ರಿಕ್ಟ್ ಇದ್ದಾರೆ, ತುಂಬ ಒಳಗಡೆ ಹೋಗಬಾರ್ದು ಅಂತ ಹೇಳ್ತಾಯಿದ್ರು. ಮೇ ಬಿ ಆಮೇಲೆ ಬಿಡ್ತಾರೋ ಏನೋ ಗೊತ್ತಿಲ್ಲ, ನಾವು ಹೋಗುವಾಗ ಹಾಗೆ ಹೇಳ್ತಾಯಿದ್ರು.
ಈ ವರ್ಷ ನಮ್ಮ ಲೈಫಲ್ಲಿ ಒಂದು ಸ್ಪೆಷಲ್ ಡೇ ಬರುತ್ತೆ. ಹಾಗೆ ಈ ವರ್ಷ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗಾಗಿ ಮೆಮೊರೀಸ್ ಇರಲಿ ಅಂತಲೇ ಸ್ವಲ್ಪ ಎಲ್ಲ ಕಡೆನೂ ವೀಡಿಯೋಸು ಹಾಗೆ ಫೋಟೋಸ್ ತೆಕ್ಕೊಂಡಿದ್ದೀನಿ. ಸಾಮಾನ್ಯ ವ್ಲಾಗರ್ಸ್ ಅಂದರೆ ಅದು ಇದ್ದೇ ಇರುತ್ತೆ, ಬಟ್ ಈ ಸ್ವಲ್ಪ ಇರಲಿ. ನಮ್ಮ ಯಜಮಾನ್ರು ನನ್ನ ಜೊತೆ ಫೋಟೋಸ್ ಬರಲ್ಲ ಅಷ್ಟಾಗಿ, ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಮಕ್ಕಳಂತೂ ತುಂಬ ಕಡಿಮೆ ಅವ್ರು ಬರೋದು. ಸ್ವಲ್ಪ ಜೋರು ಮಾಡಿದ್ರೆ ಆವಾಗ ಫ್ಯಾಮಿಲಿ ಫೋಟೋ ಬೇಕು ಅಂದರೆ ಆವಾಗ ಮಾತ್ರ ಬರ್ತಾರೆ. ಇವತ್ತು ತನುಷ್ ಸರಿ ಕೆಲವೊಂದು ವೀಡಿಯೋ ಮಾಡ್ತೀನಿ, ಫೋಟೋಸ್ ತೆಗಿತೀನಿ ಅಮ್ಮ ಅಂತ. ನಾನಂತೂ ಸಮುದ್ರ ನೋಡಿದ ತಕ್ಷಣ ನೀರಲ್ಲಿ ಕೂತ್ಕೊಂಡೇ ಬಿಡೋದು. ನಮ್ಮ ಯಜಮಾನ್ರು ವಾಕ್ ಮಾಡೋಕೆ ಇಷ್ಟಪಡ್ತಾರೆ, ಆದರೆ ನೀರಲ್ಲೆಲ್ಲ ಆಟ ಆಡೋಕ್ಕೆ ಇಷ್ಟ ಆಗಲ್ಲ.
ಸಡನ್ನಾಗಿ ಇದ್ಯಾವ ಮಗು ಅಂತ ಅಂದ್ಕೊಳ್ತಾ ಇದ್ದೀರಾ? ಅಲ್ಲಿ ಮೀನು ಹಿಡಿತಾ ಇದ್ರಲ್ಲ, ಅಂದರೆ ಬೋಟಿಂದ ಮೀನು ತೆಗಿತಾ ಇದ್ರಲ್ಲ, ಅವ್ರ ಮಗು ಸ್ವಲ್ಪ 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 ಅಂತ ನೀರಲ್ಲಿ ಬರ್ತಾ ಇತ್ತು. ನಾವು ಏನೋ ಸುಮ್ಮನೆ ಹಾಗೆ ನಿಂತ್ಕೊಂಡಿರತ್ತೆ ಅಂತ ಅಂದ್ಕೊಂಡ್ರೆ ಒಳಗಡೆ ಹೋಗ್ತಾನೆ ಇದೆ, ಸ್ವಲ್ಪನೂ ಭಯ ಇಲ್ಲ. ಆಮೇಲೆ ನಮ್ಮ ಯಜಮಾನ್ರಿಗೆ ಹೇಳ್ದೆ ಸ್ವಲ್ಪ ನೋಡ್ಕೊಳ್ಳಿ ಅಂತ. ಅವ್ರು ಹೋಗಿ ಮುಂದಕ್ಕೆ ಹೋಗಬೇಡ ಅಂತೇಳಿದ್ರೆ, ಹ್ಞೂ ಇಲ್ಲ ನಾನು ಹೋಗ್ತೀನಿ ಅಂತ ಮುಂದಕ್ಕೆ ಹೋಗ್ತಾನೆ ಇದ್ದಾಳೆ. ಆಮೇಲೆ ನಾನು ನೋಡಿದಷ್ಟು ನೋಡಿಬಿಟ್ಟು ಆಮೇಲೆ ಹೋದರೆ ನನ್ನ ಒಳಗಡೆ ಕರ್ಕೊಂಡೋಗಿ, ಇನ್ನೂ ನೀರು ಒಳಗಡೆ ಕರ್ಕೊಂಡೋಗಿ ಅಂತ ಕರ್ಕೊಂಡು ಹೋಗಿ ಎಳ್ಕೊಂಡು ಹೋಗ್ತಾ ಇದ್ದಾಳೆ ನನ್ನ. ಅದು ಅಲ್ಲದೆ ಚಪ್ಪಲ್ ಬೇರೆ ಹಾಕ್ಕೊಂಡು ಬಂದಿದ್ದಾಳೆ, ಆ ಅಲೆಗಳಲ್ಲಿ ಚಪ್ಪಲಿ ಕೂಡ ಹೋಗ್ತಾ ಇದೆ. ಹಂಗೂ ಹಿಂಗೂ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಸ್ದೆ ನಾನು, ಅವಳಿಗೆ ತುಂಬ ಖುಷಿ ಆಯಿತು. ಆಮೇಲೆ ನಾವು ಬೇರೆ ಹೋಗಬೇಕಿತ್ತಲ್ಲ ರೂಮ್ಗೆ, ಅವಳನ್ನ ಎತ್ಕೊಂಡೋಗಿ ಅವ್ರ ಅಪ್ಪನ ಹತ್ರ ಬಿಟ್ಬಿಟ್ಟು ಬಾಯ್ ಬಾಯ್ ಹೇಳಿ ನಾವು ಹೊರಟ್ವಿ ರೂಮಿನ ಕಡೆಗೆ.
ವಾಕ್ ಹೋಗಿ ನೀರಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಈಗ ಬಂದ್ವಿ. ಈಗ ಫಸ್ಟು ಸ್ನಾನ ಮುಗಿಸಿ ಬ್ರೇಕ್ಫಾಸ್ಟ್ಗೆ ಹೋಗಬೇಕು.
ಕಾಗೆಗಳು ಜಾಸ್ತಿ ಇದೆ. ಸ್ನಾನ ಮುಗಿಸಿ ಬ್ರೇಕ್ಫಾಸ್ಟ್ ಮುಗಿಸಿ ನಾನು ಒಂದ್ಸರಿ ದರ್ಶನಕ್ಕೆ ಹೋಗಿ ಬರ್ತೀನಿ. ಇವ್ರು ಯಾರೂ ಬರಲ್ಲ, ನಾನು ಇನ್ನೊಂದು ಸಾರಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀನಿ. ಖಾಲಿಯಾಗಿರುತ್ತೆ. ಸೊ ಹಾಗಾಗಿ ಈಗ ಇವತ್ತು ಇಲ್ಲಿಂದ ಚೆಕ್ಔಟ್ ಮಾಡಬೇಕು ಹನ್ನೊಂದುವರೆ ಅಷ್ಟೊತ್ತಿಗೆ. ಅದಕ್ಕೆ ಮುಂಚೆನೇ ಆಗಿಬಿಡುತ್ತೆ. ಆಮೇಲೆ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ಓಕೆ, ಚೆನ್ನಾಗಿತ್ತು ನೀರೆಲ್ಲ ಆಟಾಡಿ. ಎಂಟು ಗಂಟೆ ಈಗ ಟೈಮು.
ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಬ್ರೇಕ್ಫಾಸ್ಟ್ಗೆ ಹೊರಟ್ವಿ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಅಷ್ಟರಲ್ಲಿ ಇವರು ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ತಾರೆ. ಆಲ್ಮೋಸ್ಟ್ ಎಲ್ಲ ಆಗಿದೆ, ಇನ್ನು ಸ್ವಲ್ಪ ಅಂದರೆ ತೇವ ಆಗಿರೋ ಬಟ್ಟೆ ಎಲ್ಲ ಒಣಗಿದ ಮೇಲೆ ಅದನ್ನ ಪ್ಯಾಕಿಂಗ್ ಮಾಡಬೇಕು. ಸೊ ಹಾಗಾಗಿ ಈಗ ಬ್ರೇಕ್ಫಾಸ್ಟಿಗೆ ಬಂದಿದ್ವಿ. ಬ್ರೇಕ್ಫಾಸ್ಟ್ ಬರೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಮೇ ಬಿ ನಾವೇ ಲಾಸ್ಟ್ ಅಂತ ಅನಿಸುತ್ತೆ, ಅಷ್ಟೊಂದೆಲ್ಲ ತಿಂಡಿಗಳು ಖಾಲಿ ಆಗಿಬಿಟ್ಟಿತ್ತು. ಬಟ್ ಅವರಿಗೆ ಗೊತ್ತಿರುತ್ತೆ ಎಷ್ಟು ಜನ ಬರ್ತಾರೆ ಅಂತ, ಯಾಕೆಂದರೆ ರೂಮ್ ನಂಬರ್ಸ್ ಇರುತ್ತಲ್ಲ. ಸೊ ಯಾರ್ಯಾರು ಬಂದಿರ್ತಾರೆ ಅವ್ರದ್ದು ನಂಬರ್ಸ್ನ ಟಿಕ್ ಮಾಡ್ಕೊಂಡಿರ್ತಾರೆ. ಸೊ ಕೆಲವರು ಬರದೇ ಇರೋರಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಫಸ್ಟೇ ಬಂದಾಗ ಸುಮಾರಾಗಿರುತ್ತಲ್ಲ, ಫುಲ್ಲಾಗಿರುತ್ತಲ್ಲ, ಆ ಟೈಮ್ಗೆ ಬರೋಕ್ಕಾಗಿಲ್ಲ, ಕೊನೆಯಲ್ಲಿ ಬಂದಿದ್ದೀವಿ. ಇದು ನನ್ನ ನಮ್ಮ ಬ್ರೇಕ್ಫಾಸ್ಟ್ನ ತಟ್ಟೆಗಳು. ಸೊ ಬ್ರೇಕ್ಫಾಸ್ಟ್ ಮುಗಿಸಿ ಹೊರಡಬೇಕು. ತುಂಬ ಬಿಸಿಲಿದೆ, ಸಖತ್ತು ಬಿಸಿಲಿದೆ. ನಾನು ಬ್ರೇಕ್ಫಾಸ್ಟ್ ಮುಗಿಸಿ ಈಗ ದೇವಸ್ಥಾನದ ಕಡೆಗೆ ಹೊರಟೆ. ಅವ್ರಿಗೆ ಬಾಯ್ ಬಾಯ್ ಹೇಳಿ ನೀವು ಪ್ಯಾಕಿಂಗ್ ಮಾಡ್ಕೊಳ್ಳಿ, ನಾನು ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ ಅಂತ. ನಾನು ಪ್ರತಿ ಸಾರಿ ಮುರುಡೇಶ್ವರಕ್ಕೆ ಬಂದರೆ ರುದ್ರಾಭಿಷೇಕ ಮತ್ತು ಅಥವಾ ಮಂಗಳಾರತಿ ಯಾವುದಾದ್ರೂ ಒಂದು ಸೇವೆ ಮಾಡಿಸೇ ಮಾಡಿಸ್ತೀನಿ. ರುದ್ರಾಭಿಷೇಕ ಅಂತೂ ಖಂಡಿತ ಮಾಡಿಸ್ತೀನಿ. ರುದ್ರಾಭಿಷೇಕ ಅಂದರೆ ಏನು ಅಭಿಷೇಕ ಥರ ಮಾಡಲ್ಲ. ಇಲ್ಲೆಲ್ಲ ಇಷ್ಟೊಂದು ಜನ ಬರ್ತಾರೆ, ಅಷ್ಟು ಜನಕ್ಕೂ ಅಭಿಷೇಕ ಅಂತ ಏನು ಮಾಡಲ್ಲ. ಅದಕ್ಕೆ ಏನೋ ಒಂದು ಪ್ರತಿಫಲವಾಗಿ ಬೇರೆ ಅಭಿಷೇಕ ಆದ ಹಾಗೇ ಒಂದು ಪೂಜೆ, ಸಣ್ಣ ಪೂಜೆ ಮಾಡ್ತಾರೆ, ಮಾಡಿ ಪ್ರಸಾದವನ್ನು ಕೊಡ್ತಾರೆ. ಅದನ್ನು ನಾನು ಇಲ್ಲಿ ಬಂದಾಗ ಪ್ರತಿ ಸಾರಿ ಮಾಡಿಸ್. ಮುರುಡೇಶ್ವರ ರಾತ್ರಿ ಲೈಟ್ನ ಬೆಳಕಲ್ಲಿ ಅಷ್ಟು ಚಂದವಾಗಿ ಕಾಣಿಸುತ್ತೋ ಅದೇ ಥರ ಬೆಳಗ್ಗೆ ಸಮುದ್ರದ ಮಧ್ಯೆ ಇನ್ನೊಂದು ಥರ ಚೆನ್ನಾಗಿ ಕಾಣಿಸುತ್ತೆ. ಬಿಸಿಲಿಲ್ಲದೆ ಹೋದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಮೇಲ್ಗಡೆ ಇಷ್ಟು ದೊಡ್ಡ ಗೋಪುರ ಇದೆ ಅಲ್ಲ, ಅದ್ರ ಮೇಲ್ಗಡೆ ವರ್ಗೂ ಹೋಗ್ಬೋದು. ಅಲ್ಲಿಂದ ಒಂದು ವ್ಯೂ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನೇನು ಹೋಗ್ತಾ ಇಲ್ಲ, ಮುಂಚೆ ಸುಮಾರು ಸರಿಯಾಗಿ ಹೋಗಿದ್ದೀನಿ. ಹಾಗೆ ನೋಡಿ, ನಡ್ಕೊಂಡು ಹೋಗುವಾಗ ಬಿಸಿಲಾಗಬಾರ್ದು ಅಂತ ಮೇಲ್ಗಡೆ ಶೀಟೆಲ್ಲ ಹಾಕಿದ್ದಾರೆ, ಫ್ಯಾನ್ಸ್ ಕೂಡ ಇದೆ. ಶಿವರಾತ್ರಿ ಟೈಮಲ್ಲಿ ಯಾವಾಗಲೇ ರಶ್ ಇದ್ದೇ ಇರುತ್ತೆ. ಶಿವನ ದೇವಸ್ಥಾನ ಅಂದರೆ ಕೇಳಬೇಕಾ, ತುಂಬ ಚೆನ್ನಾಗಿರತ್ತೆ. ಹಾಗೆ ಇಲ್ಲಿ ನೋಡಿ ಮೇಲ್ಗಡೆ ನಿಂತ್ಕೊಂಡು ಸಮುದ್ರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಆದರೆ ನಿಮಗೆ ದೇವರ ದರ್ಶನ ಮಾಡಿಸ್ತೀನಿ. ಮುಂಚೆಲ್ಲ ಅಭಿಷೇಕ ಅಂದರೆ ರುದ್ರಾಭಿಷೇಕ ಇಲ್ಲಿ
ಕಟ್ಟೆ ಇದೆಲ್ಲ ಇಲ್ಲಿ ಮಾಡೋರು. ಈಗ ಒಳಗಡೆನೆ ಮಾಡ್ತಾರೆ, ಜನ ಜಾಸ್ತಿ ಇಲ್ಲ ಅಂತ ಇರಬಹುದು. ಸೊ ನಾನು ಈಗ ಟಿಕೆಟನ್ನು ತಗೊಂಡು ಒಳಗಡೆ ಹೋಗ್ತೀನಿ. ಆದರೆ ನಿಮಗೆ ದೇವರನ್ನು ತೋರ್ಸೋಕ್ಕೆ <laughs> ಪ್ರಯತ್ನ ಪಡ್ತೀನಿ. ನೋಡಿ ದೇವರ ದರ್ಶನ. ಅದೇ ಹೇಳ್ದಾಗೆ ಹೊರಗಡೆಯಿಂದ ನಾವು ವೀಡಿಯೋ ಮಾಡ್ಕೋಬೋದು, ಬಟ್ ಒಳಗಡೆ ಗರ್ಭಗುಡಿಯಲ್ಲಿ ಹೋಗಿ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಈಗ ನಾನು ರುದ್ರಾಭಿಷೇಕದ ಟಿಕೆಟನ್ನು ತೊಗೊಳ್ತಾ ಇದ್ದೀನಿ. ಇಲ್ಲಿ ಪೂರ್ತಿ ಲಿಸ್ಟ್ ಕೊಟ್ಟಿರ್ತಾರೆ, ನೀವು ಯಾವುದು ಸೇವೆ ಬೇಕಂದರೆ ಅದನ್ನು ಮಾಡಿಸ್ಬೋದು. ನಾನು ರುದ್ರಾಭಿಷೇಕ ಹಾಗೆ ಮಹಾ ಮಂಗಳಾರತಿ ಆ ಥರದ್ದು ಎರಡು ಸೇವೆ ತೊಗೊಂಡಿದ್ದೆ. ಸೊ ಅದಕ್ಕೆ ಪ್ರಸಾದ ಕೂಡ ಕೊಟ್ಟರು. ಅದನ್ನು ತಗೊಂಡು ಒಳಗಡೆ ಹೋದರೆ ಅಲ್ಲೇ ದೇವಸ ದೇವ್ರ ಮುಂದೆ ನಿಲ್ಲಿಸಿ ನಮ್ಮ ಪೂಜೆ ಏನಿದೆ ಅದನ್ನು ಮಾಡಿಬಿಟ್ಟು ನಮಗೆ ಹೂ ಪ್ರಸಾದ ಮತ್ತು ಕುಂಕುಮ ಪ್ರಸಾದನ ಕೊಡ್ತಾರೆ. ಹಾಗೆ ಇಲ್ಲಿ ನಾನು ಹೇಳಿದ್ನಲ್ಲ, ರಾತ್ರಿ ಅಷ್ಟು ಬ್ರೈಟಾಗಿ ಲೈಟಲ್ಲಿ ಕಾಣಿಸೋ ಮುರುಡೇಶ್ವರ ಬೆಳಗ್ಗೆ ಹೇಗೆ ಕಾಣಿಸುತ್ತೆ ಅಂತ. ಸೊ ಅಮ್ಮನವರ ಪೂಜೆ ಮಾಡ್ತಾಯಿದ್ರು. ಸೊ ಪೂಜೆ ಮಾಡಿದಾಗ ನನಗೆ ಬಿಟ್ಟು ಬರೋಕ್ಕೆ ಇಷ್ಟ ಆಗಲ್ಲ. ಸೊ ಪೂಜೆ ಪೂರ್ತಿ ಆದಮೇಲೆ ಆರತಿ ತಗೊಂಡು ಬರೋಣ ಅಂತ ಅಲ್ಲೇ ನಿಂತ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಅಮ್ಮನವ್ರಿಗೆ ಹೊಂಬಾಳೆಯಿಂದ ಅಲಂಕಾರ ಮಾಡ್ತಾ ಇದ್ದಾರೆ. ಈ ಥರ ಹೊಂಬಾಳೆ ಪೂಜೆ ಎಲ್ಲ ನಮಗೆ ಮಂಗಳೂರು ಸೈಡ್ ಈ ಕಡೆ ಎಲ್ಲ ಬಂದಾಗ ಮಾತ್ರನೇ ಕಾಣಿಸುತ್ತೆ. ನಮ್ಮ ಊರುಗಳಲ್ಲಿ ಜಾಸ್ತಿ ಹೂವಿನ ಅಲಂಕಾರನೇ ಇರುತ್ತೆ. ಇಲ್ಲಿ ಹೂವಿನ ಅಲಂಕಾರ ಕಡಿಮೆ ಇರುತ್ತೆ, ಬಟ್ ಆ ದೀಪದ ಬೆಳಕಲ್ಲಿ ದೇವ್ರನ್ನ ನೋಡೋದಿರುತ್ತಲ್ಲ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಈಗ ಆರತಿ ಕೊಟ್ಟರು. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಇಲ್ಲೇ ನಿಂತಿದ್ದು ಪೂಜೆ ಮುಗಿಸ್ಕೊಂಡು ಆರತಿ ತಗೊಂಡು ಈಗ ಹೊರಟೆ. ಬನ್ನಿ ಈಗ ಶಿವನ ಸ್ಟ್ಯಾಚು ಹತ್ರ ಹೋಗೋಣ. ಬೆಳಗ್ಗೆ ಟೈಮಲ್ಲಿ ಹೇಗೆ ಕಾಣಿಸುತ್ತೆ ಶಿವನ ಸ್ಟ್ಯಾಚು, ಹಾಗೆ ಅಲ್ಲಿಂದ ವ್ಯೂ ಹೇಗೆ ಕಾಣಿಸುತ್ತೆ ಅದನ್ನು ನೋಡೋಣ. ಬಿಸಿಲಿಲ್ಲದೆ ಹೋದರೆ ತುಂಬ ಚೆನ್ನಾಗಿರುತ್ತೆ, ಆದರೆ ಏನು ಮಾಡೋದು, ಬಿಸಿಲಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ರಾತ್ರಿ ದೀಪದ ಬೆಳಕಲ್ಲಿ ಒಂಥರ ಕಂಡ್ರೆ, ಹಗಲಲ್ಲಿ ಸೂರ್ಯನ ಬೆಳಕಲ್ಲಿ ಇನ್ನೊಂಥರ ಕಾಣಿಸುವಂಥ ಮುರುಡೇಶ್ವರ ಅಷ್ಟು ಚೆನ್ನಾಗಿದೆ. ದೂರ ದೂರದವರೆಗೂ ನಮಗೆ ಸಮುದ್ರ, ಸಮುದ್ರದ ಅಲೆಗಳು ಕಾಣಿಸುತ್ತೆ. ಹಾಗೆ ಮುಂದ್ಗಡೆ ಈ ದೊಡ್ಡ ಸ್ಟ್ಯಾಚು, ಹಾಗೆ ದೊಡ್ಡ ಗೋಪುರ ಕಾಣಿಸುತ್ತೆ. ಸೊ ಇಲ್ಲಿ ಕೂಡ ದೇವರ ದರ್ಶನ ಮಾಡಿಕೊಂಡು ಹೊರಟೆ. ಹೇಳಿದಾಗೆ ಇಲ್ಲಿ ಕೂಡ ವಿಡಿಯೋ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಜಸ್ಟ್ ಹಾಗೆ ನೋಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಈಗ ಹೊರಡ್ತಾ ಇದ್ದೀನಿ. ತುಂಬ ಬಿಸಿಲಿದೆ, <laughs> ತಡೆಯೋಕ್ಕಾಗದೇ ಇರುವಷ್ಟು ಬಿಸಿಲು. ಇಲ್ಲಿ ದೇವಸ್ಥಾನದ ಒಳಗಡೆ ಮಾತ್ರ ನೆರಳಿರುತ್ತೆ, ಅಕ್ಕಪಕ್ಕ ಎಲ್ಲೂ ನೆರಳು ಕಾಣಲ್ಲ. ಸೊ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಹತ್ತು ಹತ್ತು ಮುಕ್ಕಾಲು ಇರ್ಬೋದು, ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಇನ್ನು ಹೇಗಿರುತ್ತೆ ನೀವೇ ಊಹಿಸ್ಕೊಳ್ಳಿ. <laughs> ಸೊ ಈಗ ನಾನು ದರ್ಶನ ಎಲ್ಲ ಮಾಡಿಕೊಂಡು ಏನೋ ಒಂಥರ ಖುಷಿ ಇದೆ, ಹಾಗೆ ಇಷ್ಟು ಬೇಗ ಆಗೋಯ್ತಲ್ಲ ಅನ್ನೋ ಬೇಸರ ಕೂಡ ಇದೆ. ಅದೇನೋ ಗೊತ್ತಿಲ್ಲ, ಮುರುಡೇಶ್ವರಕ್ಕೆ ಬರೋಷ್ಟು ಖುಷಿ, ವಾಪಸ್ ಹೋಗುವಾಗ ಅಯ್ಯೋ ಇಷ್ಟು ಬೇಗ ಮುಗ್ದೋಯ್ತಾ, ಇನ್ನೂ ಸ್ವಲ್ಪ ಹೊತ್ತು ಇರಬೇಕಿತ್ತಲ್ಲ, ಇನ್ನೊಂದು ದಿನ ಇರಬೇಕಿತ್ತು, ಇನ್ನೂ ಸ್ವಲ್ಪ ಟೈಮ್ ನಿಧಾನಕ್ಕೆ ಹೋಗಬೇಕಾಗಿತ್ತಲ್ಲ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಹೋಗಬೇಕಲ್ಲ. ಸೊ ಹೊರಟೆ. ಇಲ್ಲಿಂದ ನಾನು ಹೋಗೋಷ್ಟರಲ್ಲಿ ಪ್ಯಾಕಿಂಗ್ ಎಲ್ಲ ಮಾಡಿರ್ತಾರೆ. ಸೊ ಆಮೇಲೆ ನಾವು ರೂಮ್ ಚೆಕ್ಔಟ್ ಮಾಡಿ ಹೊರಡ್ತೀವಿ ಇನ್ನೊಂದು ಜಾಗಕ್ಕೆ. ಆ ಜಾಗ ಯಾವುದು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಹೇಗನ್ನಿಸ್ತು ಈ ವಿಡಿಯೋ? ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಅಥವಾ ಒಂದು ಕಮೆಂಟನ್ನು ಮಾಡಿ. ಸೊ ಮುಂದೆ ಬರುವಂಥ ವ್ಲಾಗ್ಗೋಸ್ಕರ ಕಾಯ್ತಾ ಇರ್ತೀರಾ ಅಂದ್ಕೊಂಡು ಇವತ್ತಿನ ಈ ವ್ಲಾಗನ್ನು ನಿಲ್ಲಿಸ್ತೀನಿ. ನಮಸ್ಕಾರ.